ನೂತನ ಸೇತುವೆ, ಐದಾರು ಗ್ರಾಮಗಳ ಸಂಪರ್ಕ ಕಡಿತ, ನಾಗರಿಕರು, ವಿದ್ಯಾರ್ಥಿಗಳು, ಉದ್ಯೋಗಿಗಳ ಪರದಾಟ. ಮಾಲಾಡಿಗೆ ಸಚಿವರು ಭೇಟಿ ನೀಡಿದ್ರು ನೋ ಯೂಸ್. ಸ್ಥಳಕ್ಕೆ ಭೇಟಿ ನೀಡಿದಂತಹ ಸಚಿವ ದಿನೇಶ್ ಗುಂಡೂರಾವ್ ಸೇತುವೆ ಮುರಿದ್ರು ಗಮನ ಹರಿಸದ ಅಧಿಕಾರಿಗಳು.
ನಾವೀಗ ಪಡಂಗಡಿ ಗ್ರಾಮದ ಕುದ್ರಂಜೆಯಲ್ಲಿದ್ದೇವೆ. ಕುದ್ರಂಜೆ ಅಂದ್ರೆ ಮದ್ದಡ್ಕದಿಂದ ಪೊಯ್ಯಗುಡ್ಡೆಗೆ ಹೋಗುವಂತಹ ದಾರಿ ಏನಿದೆ, ಕಾಂಕ್ರೀಟ್ ರಸ್ತೆಯನ್ನ ಮಾಡಲಾಗಿದೆ. ಆದ್ರೆ ಈ ಕಾಂಕ್ರೀಟ್ ರಸ್ತೆ ಈಗ ಜನರಿಗೆ ಬಳಕೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಕುದ್ರಂಜೆಯಲ್ಲಿರುವಂತಹ ಸೇತುವೆ ಏನಿದೆ, ಆ ಸೇತುವೆ ಮುರಿದು ಬಿದ್ದಿದೆ. ಕಳೆದ ಎರಡು ಒಂದು ತಿಂಗಳಿನಿಂದ ಈ ಸೇತುವೆ, ಒಂದು ತಿಂಗಳ ಹಿಂದೆ ಈ ಸೇತುವೆ ಮುರಿದು ಬಿದ್ದಿದೆ. ಆದ್ರೆ ಒಂದು ತಿಂಗಳಿನಿಂದ ಈ ಜನರಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ಇಲ್ಲಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಇಲ್ಲೊಂದು ಸುಮಾರು ಆ ಕಡೆ ಏನು ಸಬರಬೈಲಿಗೆ ಹೋಗುವಂತಹ, ಪೊಯ್ಯಗುಡ್ಡೆಗೆ ಹೋಗುವಂತಹ ದಾರಿ ಏನಿದೆ, ಆ ದಾರಿಯಲ್ಲಿ ಸುಮಾರು ಒಂದು ಇನ್ನೂರರಿಂದ ಮುನ್ನೂರು ಮನೆಗಳಿದೆ. ಆ ಮುನ್ನೂರು ಮನೆಗಳಿಗೆ ಈಗ ರಸ್ತೆ ಇಲ್ಲ.
ಪುನಃ ಬಂಡಮ್ಮ ನೆಟ್ಟೆ ಜ ಜೋಕುಲಿಗೆ ಓ ಬರವುಗು ಶಾಲೆಗೆ ಪೋಯರೆ ಜಾಗಿಜ್ಜಿ. ಓ ಮುಕುಲ್ನ ಐತೆ ಒಂಜಿ ಸಪೂರದ ಜಾಗ ಇತ್ತುಂಡು, ಒಂಜಿ ಈತು ಸಪೂರದ ಅವತ್ತಂದೆ ಅವಲಾ ಜಾಗ ಇಂದು ಇಜ್ಜಿ. ಅಂಚ ಓ ನೆಟ್ಟೆ ಅದು ಈ ವಾವ ಬಂಗಾಡು ಬಿಡ ತೊಂಬತ್ತುನ ಪೋಪುನ ಜೋಕುಲು ಆತು ಬಂಗಾಡಿತ್ತದು. ಈ ವರ್ಗದ ಜಾಗನ ಬುಡ್ದು ಕೊರಂಡು ಗೊತ್ತಾಂಡತ. ಆ ಬಿಲ್ಯಾಂಡ್ ಅಕ್ಲು ಸರಿ ಮಾಡ್ತಾರೆ. ಯಾನ್ ಬುಡ್ದು ಕೊಡ್ತಾನ ಪದಿನೈದು ಬೀಟು, ಈ ಮಾರ್ಗ ಇಪ್ಪುನ ಪದಿನಾರು ಬೀಟು, ಅಂಚಿಗೆ ಒಂಜರ ಬೀಟು ಇಂಚಿಗೆ ಒಂಜರ ಬೀಟು ಈತ ಪೂರ ಮಾಡ್ತದೆ ಇಂದು ಮಾಡ್ತದೆ. ಈ ಅವು ಪನ್ಪುಣನೆ ಬಿಡ್ತಿ ಮೂಜು ವರ್ಷ ಈ ಸಾಗೋಲಿ ಒಂದೆ ಗೊತ್ತಾಂಡತೆ. ಅಂಚನ ಒಂಜಿ ನರಮನೆ ಉಪಕಾರ ಪನ್ಪುಣ ಇತ್ತದ ಕಾಲಡ್ ಇಜ್ಜಿ, ಉಪಕಾರ ಇಜ್ಜೇ ಇಜ್ಜಿ. ಯಾನೆ ಅಂತ ಗೊತ್ತನ ಎನ್ನ ಕ್ರಮ ಎಂಕುಲು ಮೂಲು ಬ ಸಾಸುವಿ ತಾಂಡ ಮಾತ್ರ ಅನ್ಯಾಯ ಮಲ್ಪೊಡು. ಎಂಕುಲು ಇನಿ ಹತ್ರ ಎಲ್ಲ ಎಲ್ಲ ಹತ್ರ ಎಲ್ಲ ತೀರ್ದು ಪೋಪುನ ಅಕ್ಕುಲು. ಈ ಜಾಗ ಬಂಡ ಎಂಕಲ್ ನತ್ತು ದೇವರಿನ ಜಾಗ ಗೊತ್ತಾಂಡತ್ತ. ನೆನ್ನಿ ಎಂಕುಲು ಪತ್ತು ಇಂದು ವಾರ ಇಜ್ಜಿ ಆವು ಯಾನೆ ಅಂಚನೆ ಮಲ್ಪುವೆ. ಎಂಕುಲು ಸಯ್ಯಾರ ಇಜ್ಜ
ಈ ರೀತಿ ಜಾಗ ಕೊಡ್ತಾರೆ, ಈ ಒಂದು ವ್ಯವಸ್ಥೆ ಇಜ್ಜಿ.
ಎಂಕ ಅವಶ್ಯ ಬಂಡ ಅವೇ ಮೂಜಿ ವರ್ಷ ಅಂಡು ಗೊತ್ತಾಂಡತ್ತ. ಒಲೆ ಅಕ್ಕಲು ವಾಪ ತೂಪೆ ಅವು ಮೂಲು ಕಲ್ಲು ಆಸನ್ ಬರ್ಪೇರು ಬಂಡ ಇಂದು ಎಂಚಿನಮ್ಮ ಹತ್ತು ಇಂಜಿನಿಯರ್ ಇಂಜಿನಿಯರ್ನ ಜಾಗತ್ತು ಇಂಜಿನಿಯರ್ ಅಮ್ಮನ ಹತ್ತು ಯಾನ್ ಬುಡ್ದು ಕೊಡ್ತಾನೆ ಆಯ್ತು. ಪದಿನೈದು ಬೀಟ್ ಮಾತ್ರ ಪದಿನಾರು ಬೀಟ್ ಈ ಮಾರ್ಗ ಇಪ್ಪುನ ಅಂಚಿಗೆ ಒಂಜರ ಬೀಟ್ ಇಂಚಿಗೆ ಒಂಜರ ಯಾರು ಜಮ್ಮ ಈಚೆ ಬೈಲಿ ಯಾರು ಜ ಈಚೆ ಗಾಡಿ ಬಣ್ಣ ಗೊತ್ತಾಪುಜ ಗೊತ್ತಾಂಡತ್ತ. ಅಯ್ಯೋ ದೇವರ ಎಂಕ ಬಡ್ಚಿತ್ತು ಈ ಉಪಕಾರದ ವಹಿವಾಟೇ ಬಡ್ಚಿತ್ತು.
ಈ ರೀತಿ ಉಪದ್ರ ಅದು
ಉಪದ್ರ ಎಲ್ಲೇ ಉಪದ್ರ ಹತ್ತು modi ವರ್ಷದಿಂದ ಹಿಂದೆ ಆ ಕಂಡ ಈ ಕಂಡ ಇಂದು ಪೂರ ಹಿಂದುವೆ ಬೊಲ್ಲ ಬಾರ್ಕೊಂಡು ಹೋಲ್ತದ್ದು. ಎನ್ನ ಕಂಡಾಡು ಬೈ ಒಂಜಿ ಚೂರು ಮೀನಿ ಬೊಲ್ಲ ಬುಂಡ ಯಾನ ಐಕ್ ವಣೆ ಮಿಚ್ಚ ಬ ನೀರು ಬತ್ತನೈಕ್ ಯಾನ್ ವಣೆನಾ? ಆ ಮುರಾನಿ ವಾಲ್ ಅದೇ ಮಾಡ್ತಾರೆ ಗೊತ್ತುಂಡ. ಮಿಚ್ಚ ನೀರು ಬತ್ತನಿಗೆ ಯಾನ್ ವಣೆನಾ? ಆ ಮೂಲ್ಯರು ನಕಲ್ದ ಬೋದು ಎಂಕುಲು ಅಡೇ ಮಾಡ್ಪಡ ಬೊಲ್ತ ಬೊಲ್ತೋಗಳು ಬರ್ತದೆ ಗೊತ್ತಂಡ. ಅಂಚೆತನ ಬರೋ ಅವಸ್ಥೆ.
ಇತ್ತೆ ಸೇತುವೆ
ಸೇತುವೆ ಸೇತುವೆ ಎಂಚಿನ ಗೊತ್ತುಂಡ ಐಕ ಕರ್ಬಲ ಬರಿ ಬರ ತೋಜುಂಡ ಇಂದು ಒಂಜಿ ಬೇಲೆನಾ ಐಕೆ ಮಲ್ಪ ಖುಷಿ ಇತ್ತಿನ ಮಲ್ಪಾಡು ಇದ್ದಿನ ಎಂಕ್ಲೆ ಪೋಯರೆ ಒಂಜಿ ಎಲ್ಲಿ ಒಂಜಿ ಅವು ಅವು ಯಾರು ಗಾಡಿ ಪೋಪುನ ಬರ್ತಿ ಗಾಡಿ ಏತು ಗಾಡಿ ಪೋಪುನಮ್ಮ ರಾತ್ರಿ ಬಗೆಲು ರಾತ್ರಿ ಬಗೆಲು ಉಂಡತ್ತ ಗಾಡಿ ರಿಕ್ಷಾ ಅವು ಇಂದು ಇದು ಐಕ್ ಬೆದ್ರ ಪೋಪುನ ರೋಡ್ಗೆ ಟಚ್ ಆತ್ತ ಹಾಂ ಎಂಚಿನ ಮಲ್ಪೊಡು ಒಂಜಿ ನರಮಣಿ ಕೇಣ್ಣ ಇಜ್ಜಿ ಒಂಜಿ ನರಮಣಿಗೆ ನ್ಯಾಯ ಎಂಚಿನ ನೀತಿ ಎಂಚಿನ ಅಂತಲ ಇಜ್ಜಿ ಬತ್ತದ ಉಳ್ತೊಲ್ ತೊಗ್ಲು ಬರೋಣ ಬಗುಲ್ವೇರು ಅಕ್ಲೆಗ್ ಮುಳ್ತ ಇಂದು ಗೊತ್ತುಂಟಾ ಎಂಕಲ್ನ ಪರಿಸ್ಥಿತಿ ಎಂಚಿನ ಮುಕ್ಲೆ ಗೊತ್ತುಂಟಾ ಹ ಗೊತ್ತುಂಟತಿ ಅವೇ ಎಂಕಲ್ನ ಇಂದು ಅವೇ ಮನಸ್ಸು ಇತ್ತುಂಡ ಬೋಡರ ಮಲ್ಪಾಡು ಇಜ್ಜಿನ ಮಲ್ಪಾಡು ಬರ್ಚಿ ಖಾಲಿ ಪೋರೆ ಒಂಜಿ ಈತಂಡ ಯಾರು ಪೋರೆ ಬರ್ರ ಗೊತ್ತುಂಟ ಅದನ್ನ ಅಂಚನೆ ಅತ್ತ ಇಂದು ಉಪಕಾರಕ್ಕೆ ಬೋದುಂಡತ್ತ ಮೂಜಿ ವರ್ಷದ ಇಜ್ಜಿನ ಒಂಜಿ ಇಂದ ತೋಜಿನತ್ತ ತಿರ್ತಿ ಮಿತ್ತಿ ಅಂಕಲ್ನ ವರ್ಗದ ಜಾಗ ಒಂಜಿ ಸೆನ್ಸ್ ವರ್ಗದ ಜಾಗ ಏನಾದ್ರು ಬುಡ್ದು ಕೊಡ್ಬೇಡ ಅಂಚಿತನಿಗೆ ಮುಪ್ಪ ಸೆನ್ಸ್ ಜಾಗ ಜಾಸ್ತಿ ಉಂಟು.
ಮುಪ್ಪ ಸೆನ್ಸ್ ಬಿಡ್ತಾರೆ ಆಂಡಲ ಇತ್ತೆ ವ್ಯವಸ್ಥೆ ಸರಿ ಇಜ್ಜಿ.
ಎಂಚಿನ ವ್ಯವಸ್ಥೆ ಎಂಚಿನ ವ್ಯವಸ್ಥೆ ಎಲ್ಲ ಇಜ್ಜಿ ಬರ್ಪುನಕ್ಲು ಬರ್ಪೇರು ತೂಪೇರು ಪೋಪೇರು ಬುಕ್ಕ ಎಂಕಲ ನೆಟ್ಟಿದಕ್ಲ
ಪನ್ಲೆ ರೋ ಆಯ್ನಾತ್ ಬೇಗ ಒಂಜಿ ಮಲ್ತ್ ಕೊರ್ಲೆ.
ತಾತಗಾದ ಎತ್ತಗಲ್ಲ ಆ ಕಡೆ ಹೆಂಗೆ ಸಮ ಹಾಕೊಂಡು ಇಲ್ಲೇ ತೊಡ್ಲೇದೇ ಬೇಡ ಅದನ್ನ ಅಂಚತ ಮಲ್ಪುಣ ಅಂತಂಡ ಸರಿ ಮಲ್ಪಡು ಬುಕ್ ಎಂಚಿನ ಆನಿ ಬಂತನೇ ಗೊತ್ತುಂಡ ರಡ್ಡು ಸೈಡ್ಗೆ ಕಾಂಕ್ರೀಟ್ ದಂಡೆ ದಡೆ ದಡೆ ಗೋಡೆ ರಡ್ಡು ಸೈಡ್ಗ ಇಂದು ಅವಲ ಇಜ್ಜಿ ಇಂದುಲ ಇಜ್ಜಿ ಇಂದು ಬಂಡ ನನಗೆ
ಎಂಚ ಸರಿ ಎಂಚ ಮಲ್ಪೊಡು ಇತ್ತೆ ನಾನು
ಸರಿ ಅವೇ ಈ ಮಾರ್ಗ ಮುಟ್ಟೋಡು ದುಂಬು ಒಂಜಿ ಸಂಕ ಮಲ್ಪಾಡು ರಡ್ಡನೆ ಇಂದು ಮಲ್ಪುಣ ಅಂದ ಕಾಂಕ್ರೀಟ್ ರಡ್ಡು ಸೈಡ್ ಕಾಂಕ್ರೀಟ್ ಮಾಡ್ತದೆ ಬುಕ್ಕ ಮಾರ್ಗ ಎಂಚಿನ ಬಣ್ಣ ಮಲ್ಪಾಡು ಕಾಂಕ್ರೀಟ್ ರಡ್ಡು ಸೈಡ್ಗೆ ಮಲ್ತಿನ ಒರ್ಲು ಮಲ್ಪುಣ ಮಡ್ಚಿ
ಖಾಲಿ ಇಂಚ ಸೇತುವೆ ಲೆಕ್ಕ ಮಲ್ಪಡಲ್ಲ ಅಂಚೆ ಇಂಚೆ ರಡ್ಡು ಸೈಡ್ಲ ತಡೆಗೋಡೆ
ರಡ್ಡು ಕೋಡೆ ಗೋಡಿ ಕೋಡೆಗಳ ಉಂಡತೆ ತಡೆಗೋಡೆ ರಡ್ಡು ಕೋಡಿಗಳ ಮಲ್ತು ಕೊರ್ಪೆ ಅಂತ ಅಕ್ಕುಲೇ ಪಂತನ. ಹ್ಮ್
ಮಲ್ತಿಜ್ಜೆರ್ ಸರ್ ಬೇಲೆ ಸರಿ ಮಲ್ತಿಜ್ಜೆರ್
ಬೇಲೆ ಎಂಚಿನ ಮಲ್ತಿಗೆ ಎಂಚಿನ ದಿಕ್ಕಿಲಾಗ ಮೂಲ ತೋಜಿಯ ನೆಕೊಂಜಿ ಕರ್ಬ ಬರ್ದೇರ ಒಂಜಿ ಕರ್ಬ ಬಂಡ ಇಂದು ಬಾರೆತ್ತಂದ. ಹ್ಮ್ ಐತೆ ಒಂಜಿ ಕರ್ಬದ ಇಂದು ಬಾಂಡ ಪೋಪುಂಡಣ್ಣ ಅವತ್ತಂದು ಇಂದು ಎಲ್ಲಿಯ ತೋಡು ನೀರು ಬರ್ಪುಂಡು ಐಕ್ದ ಆಯ್ತಾ ಮಲ್ಪುಂಡ ಮುರಾಣಿ ಅಲ್ಪ ಕೇರಳ ಡಿ ಡಿ ಊರೇ ಪೋಂಡು ಐಕಿ ಅಂಕಲು ವಣಗ ರತ್ತ ಅವು ದೇವರನ್ನ ಇಂದು ಅತ್ತೆ ಬುಕ್ಕಂಜಿ ಎನ್ನ ಜಾಗಡ್ ನೀರು ಬುರುಂಡ ಎನ್ನ ಜಾಗಡ್ ಒಂಜಿ ಚೂರು ನೀರು ನೆಕ್ ಮಗುರ್ನ ನರಕಿ ಯಾನು ಇಂದು ಮಿತ್ತಿಡ್ದು ಬರ್ಪುಣ ಆ ಅಲ್ಪ ತೋಡು ಉಂಡತಿ ಅವು ಅಲಕ್ಕ ಬಂದು ಮಲ್ತದೇರು ಆ ನೀರು ಪೂರ ಬರ್ಪುಣ ಬೈಲಿ ಕೇಳಿ ಒಂಜಿ ನೂರು ರೂಪಾಯಿ ಇಂದು ನೆಟ್ಟು ದೆತ್ತದ ನಂದು ಈ ಎನ್ನ ಮನಸ್ಸು ಇಂದು ಇತ್ತು ಆಯ್ ನೆಟ್ಟು ಬುಕ್ಕ ಜೆ ಸಿ ಬಿ ಕೊಂಡು ಬರ್ಪ ನೆಟ್ಟು ಪುರ್ಲು ಚರಂಡಿ ಮಲ್ಪುಣ ಆ ಕಟ್ಟ ಬನಿತ ಬರಿಟ್ಟು ತರೇರ್ದ ಮಲ್ಲ ಒಂಜಿ ತೋಟದ ಲೆಕ್ಕ ಮಾಡ್ತದೆ ಆಡೆಗೆ ತೋಡಿಗೆ ಬಿಡ್ಪುಣ ಇಂಚ ಪೂರ ಆಲೋಚನೆ ಮಾಡ್ತು ಉಳ್ಳು ಇಂದು ಮುಳ್ಳ ಕಟ್ಟು ಮುದ್ದೆ.
ಅಂದ್ರೆ ನೋಡಿ, ಕೆಲಸ ಮಾಡಬೇಕು, ಕೆಲಸ ಮಾಡುವ ರೀತಿಯಲ್ಲಿ ಮಾಡಬೇಕು. ಈಗ ನಾವು ಕೆಲಸ ಮಾಡ್ತಿದ್ದೇವೆ, ಮನೆ ಕೆಲಸ ಮಾಡ್ತಿದ್ದೇವೆ.
ಅಂದ್ರೆ ಒಂದು ಮನುಷ್ಯರಿಗೆ ಒಂದು ಕೆಲಸ ಕೊಟ್ಟ ಮೇಲೆ ಅದೇ ರೀತಿಯಲ್ಲಿ ಅವರಿಗೆ ಒಂದು ಆ ಕೆಲಸ ಮಾಡಿದ್ದು ಒಪ್ಪಬೇಕು ಅವರು. ಇದೆಂತ ಇದು ಇದು ಕೆಲಸ ಅಂತ ಹೇಳ್ತಾರೆ ಇದು. ಇದು ಕಾಂಕ್ರೀಟ್ ಹಾಕಿ ನೋಡಿ, ಒಂದು ಪಿಲ್ಲರ್ ಕೊಡಲ್ಲ, ಇಷ್ಟು ಸ ನೋಡಿ ಹತ್ತು ಫೀಟ್ ಆಗಲ್ಲ ಇಲ್ಲ. ಈ ಹತ್ತು ಫೀಟ್ ಆಗಲ್ಲ ಇಲ್ಲದ ಜಾಗದಲ್ಲಿ ಈಗ ಮಾಡಿದ್ರೆ ಇದು ನೀರಿನ ತಾಪತ್ರ ಅಲ್ಲ, ಇದರ ಕೆಲಸದ ತಾಪತ್ರ ಇದು. ನೀರು ಬಂದು ಹೋದದ್ದಲ್ಲ ಇದು. ಅಂದ್ರೆ ಯಾವ ನೀರು ಬಂದರೂ ಪಿಲ್ಲರ್ ಹಾಕಿದ್ರೆ ಅದು ನಿಲ್ಲಿಸ್ಲಿಕ್ಕೆ ಆಗ್ತದೆ, ಆಗುದಿಲ್ವಾ? ಮತ್ತೆ ಇದು ಕೆಲ ಒಂದು ರಾಡ್ ಹಾಕ್ಲಿಲ್ಲ. ಇದು ಇದು ಕೆಲಸ ಅಂತ ಹೇಳ್ತಾರೆ ಯಾರು ಹೇಳಿ ನೀವು? ಇದು ಮಾಡಿದ್ದು ತಪ್ಪು. ಇದು ನೀರು ಎಷ್ಟು ನೀರು ಬಂದ್ರು ಇಂಥ ಮೋರಿಗಳೆಲ್ಲ ಹೋಗುವ ಇದಲ್ಲ. ಇದು ಕೆಲಸ ಸರಿ ಇಲ್ಲದೆ ಹೋದದ್ದು ಅಷ್ಟೇ.
ಎಸ್, ಇದನ್ನು ಸಾರ್ವಜನಿಕರಲ್ಲಿ ಹೇಳಿರುವಂತಹ ಮಾತುಗಳನ್ನು ನೀವು ಗಮನಿಸಬೇಕು. ಅಂದರೆ ಇಲ್ಲಿ ಕಾಮಗಾರಿಯಲ್ಲಿ ಆಗಿರುವಂತಹ ಅವೈಜ್ಞಾನಿಕ ಸೇತುವೆಯ ಕಾಮಗಾರಿ ಏನಿದೆ, ಸೊ ಒಂದು ಕಾಮಗಾರಿಯಿಂದ ಈ ರೀತಿಯ ಪರಿಸ್ಥಿತಿ ಬರೋದಕ್ಕೆ ಕಾರಣ ಅಲ್ಲಿ ಒಬ್ಬರು ಮುಸ್ಲಿಂ ಬಾಂಧವರು ಹೇಳ್ತಾ ಇದ್ರು, ನಾನು ಇಷ್ಟು ಜಾಗವನ್ನು ಬಿಟ್ಕೊಟ್ಟಿದ್ದೆ, ಅದರ ಪ್ರಯೋಜನ ಏನು? ಮಾಡುವುದಾದ್ರೆ ತಾತ್ಕಾಲಿಕ ಅಲ್ಲ, ನಮಗೆ ಚೆನ್ನಾಗಿನೇ ಮಾಡಿಕೊಡ್ಬೇಕು ಇವರು. ಹೇಗಾಗಬೇಕು ಹೇಳಿ, ಮಕ್ಕಳು ದಾಟೋದಕ್ಕೆ ಯಾವ ರೀತಿ ದಾಟಬೇಕು?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.